ಕೇಳಿಸಿಲ್ಲ ಸರ್. ಅಲ್ಲ ಸರ್, ಮಾಡ್ತಾರಲ್ಲ ಸರ್. ಅಂದ್ರೆ ಇವಾಗ ಅದೇ ಅಲ್ವಾ ಚಾಲೆಂಜ್ ಇರೋದು. ಶೋನ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇರೋದು ಅದು. It's very unpredicted. ಅಂದರೆ ಇವರು ಹಿಂಗೆಲ್ಲ ಮಾಡ್ಬೋದಾ ಅಂತ ಒಂದು ಕ್ವಶನ್ ಇರುತ್ತಲ್ಲ, ಎಸ್ ಮಾಡ್ಬೋದು ಅಂತ ತೋರಿಸಿ.
ಇಲ್ಲ, ಆಕ್ಚುಲಿ ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅದೇ ಅವ್ರ ಪ್ರಯತ್ನ ಮಾಡಿ.
ಅದೇನು ಅಂದ್ರೆ, ಅವ್ರ ಪ್ರಶ್ನೆ ಏನಾಗಿತ್ತು ಅಂದ್ರೆ, drone prathap ಅವರು ಈ ಸಲ ನಮ್ಮ ಸೀಸನ್ ಅಲ್ಲಿ ಇದ್ದಾರೆ, ಅದು ಒಂದು ವಿಶೇಷತೆನೇ ಹೌದು. ಯಾಕಂದ್ರೆ ಟಾಪ್ 2ಗೆ ತಂದು ನಿಲ್ಸಿರೋದು ನಾವಲ್ಲ, ನೀವಲ್ಲ, ಇಡೀ ಕರ್ನಾಟಕ ತಂದು ನಿಲ್ಸಿದವ್ರನಲ್ಲಿ. ಸೊ ಅವ್ರು ಇಷ್ಟಪಡ್ತಾರೆ ಅಂದ್ಮೇಲೆ ಈ ಶೋ ಅವ್ರು ಯಾಕೆ ಇರಬಾರ್ದು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ. ಬಟ್ ಅವ್ರು ಕೇಳಿದ್ದು, ಅವ್ರ ಕೇಳಿ ಕಾಮಿಡಿ ಮಾಡಿಸ್ತೀರಾ ಅಂತ. ಖಂಡಿತವಾಗ್ಲೂ ಈ ಒಂದು ಶೋ ಇರೋದೇ ಅದಕ್ಕೆ. It's comedians versus non comedians. ಈ ಒಂದು ಶೋನ ಥೀಮೇ ಅದು. ಆಕ್ಟ್ ಮಾಡದೇ ಇರೋದನ್ನೆಲ್ಲ ಕರ್ಕೊಂಡ್ಬಂದು ಅವ್ರ ಕೈಲಿ ಆಕ್ಟ್ ಮಾಡಿಸಿ. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳಿದೆ. ನನ್ನ ಉದಾಹರಣೆ ನನ್ನ ಹೆಂಡತಿನೇ ಇದ್ಲು, ಅಯ್ಯಪ್ಪ ಇದ್ದ, ಅವ್ರ ಸುನೀತಾ, ಸಿಂಗರ್ ಸುನೀತಾ ಅವ್ರು ಬಂದ್ರು, ಸೊ ಡ್ಯಾನ್ಸ್ ಮಾಸ್ಟರ್ ಮುರುಘ ಇದ್ದ, ಇವನ್ನೆಲ್ಲ ಕರ್ಕೊಂಡ್ಬಂದು ಅವರು ಆಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವ್ರು ಇವತ್ತು ಅವ್ರು ಇನ್ನೊಬ್ರಿಗೆ ಆಕ್ಟಿಂಗ್ ಹೇಳ್ಕೊಡೋ ಮಟ್ಟಕ್ಕೆ ಬೆಳೆದ್ಬಿಡಿಯಾರೆ. ಸೊ drone prathap ಅವರು ನನ್ನ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ ಬ್ರದರ್. ಈ ಸೀಸನ್ ಮೆಂಟರ್ ಆಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದ್ರೂ ಆಗ್ಬೋದು. ಅವರಲ್ಲಿ ಅದನ್ನ ಆ ಒಂದು ಎಲ್ಲಾ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಎಸ್.